ಅಲ್ಲ ಕಣತೆ, ಇವರು ಬಂದಿನ ಇಷ್ಟು ದಿವಸ ಆಯಿತು, ಒಂದು ದಿವಸ ತಿರುಗಿ ನೋಡ್ನಿಲ್ವಲ್ಲ, ಹಿಂಗೆ ಇವ್ರು ಬುದ್ಧಿ ಕಲಿಯೋದು? ಬರಬೇಕು ತಾನೇ. ಅಯ್ಯ ಬತ್ತಾನ ಸುಮ್ಮನಿರು, ಬರ್ದಾನೆ ಇದ್ದಾನವ, ಬತ್ತಾನ ಸುಮ್ಕಿರಂಗೆ ಅಂತೀನಿ. ಹೊರ ನೋಡ್ಕೊ ಬರಲ್ಲ, ಬೇಜಾರಾಗವಳೆ ವನಜ ಅಂತ ಹೇಳ್ತೀನಿ ಸುಮ್ಕಿರು. ಇಲ್ಲ ನಿನ್ ತಮ್ಮ ತಮ್ಮನ ಇರ್ತೀನಿ. ನಮ್ಮ ಮಗನ ತಮ್ಮ ಹೊಲ್ತ ಊದ ಹೊಲ ಉಳಿಸ್ತಿದ, ಟ್ಯಾಕ್ಟ್ರಿ ಓಡಿಸಿದ, ಅದಕ್ಕೆ ಊಟ ತಕಬ ಅಣ್ಣನಿಗೆ ಅಂತ ಅಂದ. ಅದಕ್ಕೆ ಊಟ ತಕೊಂಡು ಕೊಟ್ಬಿಟ್ಟು ಬರ್ತೀನಿ ಅನ್ಕೊ ಹೋದ್ಲು. ಓಲಿ ಓಲಿ. ಹ್ಞೂ ಚೆನ್ನಾಗಿ ನೋಡ್ಕೊಂಡಿದಾರ, ಚೆನ್ನಾಗಿದ್ದಾರವ. ಹ್ಞೂ ಮತ್ತೆ ಚೆನ್ನಾಗವ್ರೆ ಕಣತೆ, ಚೆನ್ನಾಗಿ ನೋಡ್ಕೊಂಡವಳೆ. ಹ್ಞೂ ತೊಂದರೆ ಇಲ್ಲ ತಾನೇ ಅದಕ್ಕೂ. ಹ್ಞೂ ಮಾತುಕತೆ ಅಚ್ಚೆ ಪಾಪ ಇಲ್ದೋದ್ರೆ ನೀ ಹೇಳ್ಬಾರ್ದು ಅತ್ತೆ, ಕಂಡವ್ರ ಮಕ್ಕಳು ಅಂದ್ಬಿಟ್ಟು ಭಾಳ ಚೆನ್ನಾಗಿ ನೋಡ್ಕೊಂಡವಳೆ ಕಣತೆ ದೇವ್ರನ್ಗುವೆ. ಅದರಲ್ಲಿ ಎರಡು ಮಾತಿಲ್ಲ ಪಾಪ, ಭಾಳ ಚೆನ್ನಾಗಿ ನೋಡ್ಕೊಂಡವಳೆ. ಅಷ್ಟೇ ಪ್ರೀತಿಯಿಂದ ಮಾತಾಡಿಸ್ತಾಳೆ. ಬಿಸಿ ಬಿಸಿ ಅಡುಗೆ ಆದಷ್ಟನವ ಊಟಕ್ಕೆ ಕೊಡ್ತಾಳೆ. ಬೆಳಿಗ್ಗೆ ನಾಷ್ಟ ಮಾಡ್ತಾಳೆ, ಮಧ್ಯಾಹ್ನ ಊಟ, ಸಂಜೆ ಊಟ ಎಲ್ಲ ಮಾಡ್ತಾಳೆ ಅತ್ತೆ. ಏನಿಲ್ಲ ನನಗೆ ಇವ್ರದೇ ಒಂದು ಯತ್ನೆ ಕಣತ್ತೆ, ಹಿಂಗೆ ಬರ್ದಂಗೆ ಹಿಂಗೆ ಉಳ್ಕೊಂಡವ್ರಲ್ಲ ಅಂತವ. ಆಮೇಲೆ ಹೆರಿಗೆ ಆದ್ಮೇಲೆ ಬಂದಾರೋ ಇಲ್ವೋ ಅಂತ. ಬರ್ದಾನೆ ಇದ್ದಾನ ಸುಮ್ಮನಿರ್ ಮಗ, ಯಾಕೆ ಬರ್ದಾನೆ ಇದ್ದಾನು, ಉಗಿತೀನಿ ಸುಮ್ಕಿರು. ನಾನು ಹಂಗುವೆ ಮನೆ ದಿವಸ ಬಂದಿದ್ದಿಲ್ಲ ಮನೆಗೆ, ಹಾಗೆಲ್ಲ ಬಂದಿದ್ದಾನೇನೋ ಅಂತಿದ್ದೆ ಕಣವೇ. ಎಲ್ಲೋಗಿದ್ರ ಹತ್ರ ಅನ್ಸುತ್ತೆ ಎಲ್ಲವೇ, ಅದು ಎಲ್ಲೋಗಿದ್ದ ಕಣೆ, ನನ್ನ ಇಲ್ಲಿಗೆ ಬಂದಾನೆ ಅನ್ಕೊಂಡು ನಾನು ಏನು ಕೇಳಕ್ ಹೋಗ್ಲಿಲ್ಲ. ಬಂದ್ರು ನಿಲ್ವಲ್ಲ ಹಂಗು ನಿಮ್ಮ ಮಾವು ನಾನು ಕುತ್ಕೊಂಡು ಮಾತಾಡ್ಕೊಂಡು ಎಲ್ಲಿ ಹೊಂಟೋಗಿದ್ದಾನು ಅಂತ ನಾನು ಹಂಗೆ ಅಂದಿದ್ಕೆ ನಿಮ್ಮ ಮಾವ ಏ ಎಲ್ಲೋ ಹೋಗಿರ್ಬೇಕು ಕಣ್ ಸುಮ್ಕಿರು, ಅಲ್ಲಿಗೆ ಎಲ್ಲಿ ಇರ್ತೀನಿ ನೋಡಕ್ಕೆ ಹೊಂಟೋಗೋಣಕತ್ತೆ ಸುಮ್ಮನೆ ಇರು ಅಂತ ನಿಮ್ಮ ಮಾವನು ಹಂಗಂತ. ನಾನು ಅಯ್ಯೋ ಬಿಡತ್ತಿಗೆ ಹೆಂಗೋ ಒಳ್ಳೇದಾಗಲಿ, ಹೋಗೋನಲ್ಲ ಹೆಂಗೋ ಸದ್ಯಕ್ಕೆ ಬರೋಕಿಲ್ಲ ಅಂತಿದ್ದ ಅಂತಿದ್ಲು, ಹೆಂಗೋ ಹೋದ್ನಲ್ಲ ಸರಿ ಆಯ್ತಲ್ಲ ಅನ್ಕೊಂಡು ನಾನು ಹಂಗೆ ಅನ್ಕಂಡೆ. ಹಂಗ ಅನ್ಕೊಂಡು ಇಬ್ರು ಮಾತಾಡ್ಕೊಂಡಿವಿ. ಈಗಲೇ ನನ್ಗೆ ಗೊತ್ತಾಯ್ತಿರೋದಕ್ಕಲ್ಲ ಅವ್ರು ಬಂದಿಲ್ಲ ಅವನು ಅಂತ ಕೇಳ್ರತೆ, ಅದು ಎಲ್ಲಂಗೆ ಹೋಗಿದ್ರು ಅಂತವ. ಚೆಂಗಿಂಗ್ಳು ಬಿದ್ದೋಗ್ಬಿಟ್ಟಾರು. ಎಂತ ಚೆಂಗ್ಳು ಬಿದ್ದೋದನ್ ಸುಮ್ ಕೂತ್ಕೊ, ಎಂತ ಚೆಂಗ್ಳು ಇಲ್ಲ ಎಂಥದ್ದು ಇಲ್ಲ ಕಣ. ಹ್ಞೂ ಯಾಕಂಗ ಅನ್ಕೊಂಡಿಯವ? ನನಗೆ ಹೆದ್ರಿಕೆ ಕಣತೆ ನಿಜವಾಗ್ಲೂ ಏನಾರೇ ಅಲ್ಲಿ. ಏನೂ ಇಲ್ಲ ಕತೆ, ಸುಮ್ಮನಿರು, ಹಂಗೆಲ್ಲ ಇಲ್ಲ ಕತೆ. ಎಲ್ಲ ಫ್ರೆಂಡು ಗಿಂಡು ಅನ್ಕೊಂಡೆಲ್ಲ ಹೋಗಿದ್ನೇನು ಎಲ್ಲೋ ಅದಕ್ಕೆಲ್ಲ ನಮಗೆ ಅನ್ಕೊಂಡಿವಿ ಬಿಡು, ಆಯಿತು ತಲೆಗೆಡ್ಸ್ಕೊಬೇಡ, ನಾನು ಹೇಳ್ತೀನಿ, ಚಿಂತೆ ಮಾಡಬೇಡ ಸುಮ್ಕಿರು. ಒಟ್ಟು ಚೆನ್ನಾಗಿದ್ದಿತ್ತಾನೆ, ಈಗ ಚೆನ್ನಾಗಿ ನೋಡ್ಕೊಂಡಿರ್ತಾನೆ. ಹ್ಞೂ ಅತ್ತೆ ಚೆನ್ನಾಗಿ ನೋಡ್ಕೊಂಡವ್ರೆ ಪಾಪ, ಎಲ್ಲೋದೆಲ್ಲ ಹೇಳ್ಬಾರ್ದು, ಭಾಳ ಆಸೆ ಮಾಡ್ತಾಳೆ ಅವಳು. ನನ್ನ ಆದ್ನೀನು ಅಷ್ಟೇಯ, ನನ್ನ ತಮ್ಮನೂ ಅಷ್ಟೇಯ. ಅವನು ಇರಕ ಒಂಬತ್ತು ತಿಂಗಳು ಗಂಟವ, ಒಂಬತ್ತು ತಿಂಗಳು ಗಂಟೆ ಇರು ಬಾಣ್ತನ ಮಾಡ್ತೀವಿ ಹೋಗಿವಂತೆ. ಚೆನ್ನಾಗಿ ಬಾಣ್ತನ ಮಾಡಿಸ್ಕೊಂಡು ಹೋಗಕ್ಕ ಜನಗಳು ಆಡ್ಕತ್ತಾರೆ ನೋಡು, ಹೇಳೊಬ್ಳು ಅಕ್ಕನಿಗೆ ನಾ ಅಚ್ಚುಕಟ್ಟಾಗಿ ಬಾಣ್ತನ ಮಾಡಿವಲ್ಲ ಅಂತ ಆಡ್ಕತ್ತಾರೆ ಕನಕ. ನಗ್ನಗಿತ ಇದು ಮಾಡು ನೀನು, ನಗ್ನಗಿತ ಹೋಗಕ್ಕ ಅಚ್ಚುಕಟ್ಟಾಗಿ ಮಾಡಿಸ್ಕೊಂಡು ಅಂತ ಎಲ್ಲ ಅಂದ. ಹಂಗುವೆ ಒಡವೆ ಗಿಡವೆ ಎಲ್ಲ ತಕೊಡ್ತೀನಿ ಮಗುಗುವೆ, ಏನು ಕಮ್ಮಿ ಮಾಡಕ್ಲಕ್ಕಂತ ಸುಮ್ಮನೆ ಇರಕ್ಕ, ಚಿಂತೆ ಮಾಡಬೇಡ ಅಂತ ಗಂದ. ನಾನು ಹಾಸ್ಪಿಟ್ಲ್ ಖರ್ಚಿಗೆ ಹೆಂಗ್ಲ ಮಾಡಿರಿ ಅಂತ ಅಂದೆ.
ದುಡ್ಡು ದುಡ್ಡು ಅದಕ್ಕೆ ಸುಮ್ಕಿರು, ಚೀಟಿ ಹಾಕೊಂಡಿದ್ದು ಅಂತ ಅದ್ರ ದುಡ್ಡು ಅದೇ, ನೀನು ಯಾವ್ದಕ್ಕೂ ತಲೆಗೆಡ್ಸ್ಕೊಬೇಡ ಅನ್ಕೊಂಡು ಒಂದು ದಿವ್ಸ ಒಂದು ಕಾಳನ್ ಸಣ್ಣ ಉಣಕ್ ಬಿಟ್ಟಿಲ್ಲ. ಅಚ್ಚುಕಟ್ಟಾಗಿ ಮಾ ಬಾಡ್ನೆಸ್ರು ಅದು ಇದು ಅಂದ್ಕೊಂಡು ಎಲ್ಲನೂ ಮಾಡಿ ಮಾಡಿ ಒಡೆ ಒಬ್ಬಿಟ್ಟು ತಾವಿಂದನೂ ಮಾಡಿ ಕೊಟ್ಟಾವಳೆ ಪಾಪ. ಸುಮ್ಮನೆ ಇಲ್ದವ್ದಾರ ಹೇಳ್ಬೇಡ್ದು ಉಂಡತ್ತೆ ಮುಂದೆ ಮಡಿಕೊಂಡು ಮಾಡ್ಕೊ ಹೋಯ್ತಾವಳೆ ಕಣತ್ತೆ ಹೆಂಗೋ. ಅದ್ರಲ್ಲಂತೂ ಎರಡು ಮಾತಿಲ್ಲ. ಮತ್ತೆ ಇನ್ನೇನು ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡು ಚೆನ್ನಾಗಿರ್ಬೇಕು ನೀನು. ಯತ್ನೆ ಬಿಟ್ಟಾಕ್ಬಿಟ್ಟು ಬರ್ನಿಲ್ಲ ಗಿರ್ನಿಲ್ಲ ಅಂದ್ರೆ ಬರ್ದಾನೆ ಇದ್ದಾನೆ. ಎಷ್ಟು ದಿವಸ ಅಂತ ಬರ್ದಾನೆ ಇರೋಕ್ಕಾಗದು ಹೇಳು? ಜೀವ ಎಲ್ಲ ಇತ್ತಾಗಿರ್ತದೆ ಅವನಿಗೆ. ಹಿಂಗೆ ಬೇಡ ಅಂದ್ರು ಓದ್ಲಲ್ಲ ಅಂತ ಅವ್ನು ಕೋಪಕ್ಕಂಗೆ ಆಡ್ತಾನೆ. ಆಡ್ಕೊಂಡ್ರೆ ಆಡ್ಕೊಳ್ಳಿ, ಅವಕ್ಕೆಲ್ಲ ತಲೆಗೆಡ್ಸ್ಕೊಬೇಡ ಮಗ, ನನ್ನ ಮಾತು ಕೇಳು. ನೀನು ಚಿಂತೆ ಗಿಂತೆ ಮಾಡ್ದಾನೆ ಬಿಟ್ಟು ಅಚ್ಚುಕಟ್ಟಾಗಿ ಉಣ್ಕೊಂಡು ತಿನ್ಕೊಂಡು ನಿಮ್ಮದೇ ಕಾಲ ಕಳಿಬೇಕು ಆಯ್ತಾ? ಹ್ಞೂ ಸರಿ ಅತ್ತೆ, ಆಯಿತು. ನನಗೆ ಬೇರೆ ಮಗ ನೆನ್ನೆ ಮೊನ್ನೆಲ್ಲ ಕನಸೇ ಸರಿ ಇಲ್ಲ ಕಣ್ ಮಗ. ಏನೇನೋ ಕನಸು ಏನೇನೋ ಕನಸು. ಅದಕ್ಕೆ ನಿಮ್ಮ ಅವನಿಗೆ ಯಾಕೋ ಕನಸೇ ಸರಿ ಇಲ್ಲ ಕಣ್ಮವ ಮರೆಯ, ನನಗೆ ಯಾಕೋ ಒಂಥರ ಆಯ್ತದೆ ಅಂತಂದೆ. ಎಲ್ಲ ಸೊಸೆ ನೋಡಂಗಾಗಿರೋದೇನೋ ಅದಕ್ಕೆ ಹಂಗೆ ಆಡ್ತಿದ್ದಿ, ನೆವೆ ತಗೊಂಡು ಹೋಗಕ್ಕೆ ಸಲುವಾಗಿ ಹೋಗು ಅಂತ ಅಂತು. ಹಂಗುವೆ ಕೆರೆ ತಕ ಹೋಗಿತ್ತು, ನೋಡದ ಬಲೆಗಿಲೆ ಬಿಟ್ಟಿದ್ದಾರೆ, ಏನು ನೋಡ್ಕೊ ಬರ್ತೀನಿ, ಒಂದು ನಾಲ್ಕು ಕೆ ಜಿ ಮೀನು ತಗೊಂಡು ಹೋಗುವೆ ಅಂತ ಓಟ್ ಬತ್ತು ಇತ್ತಿತ್ತಿಲ್ವಂತೆ ಕಣ್ಮಗ. ಬಲೆ ಎತ್ತಿ ಮಾರಾಕ್ಬಿಟ್ಟಿದ್ದಂತೆ. ಇನ್ನು ಸಣ್ಣ ಪುಟ್ಟವು ಸಣ್ಣ ಸೋ ಥರ ಸಣ್ಣ ಸಣ್ಣಕ್ಕಿದ್ದು ನೀನು ತಿನ್ನಕ್ಕಿಲ್ವಲ್ಲ, ದಪ್ಪ ಮೀನು ನೀನು ತಿಂದ್ರೆ ತಿನ್ನೋದು. ಅದಕ್ಕೆ ಬುಡಿ ಮರೆಯ, ತಿನ್ನಕ್ಕಿಲ್ಲ, ಸುಮ್ಮನೆ ಏನು ಮಾಡಕ್ಕೆ ತಗೊಳ್ಳೋದು, ತಗೊಳ್ಳೋದೇ ಬೇಡ ಬಿಡು ಅಂದ್ಬಿಟ್ಟು ಬೇಡ ಅಂತ ಕಣವ. ನೀನು ತಿಂತಿದ್ದೀವಲ್ಲ ಅದಕ್ಕೆ. ಹಂಗುವೆ ನಳಿಕೆ ಅಣ್ಣನಿಗೆ ಬಸವರಾಜಣ್ಣ ಮುರಿ ಕಡಿತಾನೆ ಇರೋ ತಲ್ಕಲ್ಲ ತೆಗೆದು ಕೊಟ್ಟನು ಕೊಟ್ಬಿಟ್ಟು ಬರುವೆ ಅಂತ ಅಂತು. ನಾನು ಯಾಕೋ ಕನ್ಸೆ ಸರಿಯಾಗಿತ್ತಿಲ್ವಲ್ಲ, ಹೋಗಿ ನೋಡ್ಕೊ ಬಂದ್ಬಿಡ್ತೀನಿ ಇರಿ ಅಂದ್ಬಿಟ್ಟು ಬಂದೆ ಕಣವ. ಸಣ್ಣ ಮುಳ್ಳು ನೀ ಸಣ್ಣ ಮೀನು ನೀನು ತಿನ್ನಕ್ಕೂ ಇಲ್ವಲ್ಲ, ಸಣ್ಣ ಮೀನ ಒಂದ್ಸಲ ತಗೊಬಿಟ್ಟು ಎಲ್ಲಿ ತಿಂದೆ. ಅಯ್ಯೋ ಏನು ಬೇಡ ಸುಮ್ಮನೆ ಇರಿಯತ್ತೆ, ನನಗಂತೂ ಅವರು ಹಿಂಗೆ ಆಡ್ತಾರಲ್ಲ ಅಂತ ಹುಸಿ ಬೇಜಾರಾಕಿಲ್ಲ ಕಣತ್ತೆ. ನೀವು ಹೇಳಂಗೆ ನೋಡಿ ಹೆಂಗೆ ಹೊಟ್ಟೆ ಉರ್ಸಾರು ಅಂತ. ಒಬ್ರು ಒಂದು ದಿವಸ ಒಂದು ಫೋನ್ ಮಾಡಿಲ್ಲ ಕಣತ್ತೆ. ಈಗ ಹೆಂಗೆ ನನಗೆ ಏನು ತಪ್ಪು ಮಾಡಿರೋದು, ಅವಳೆ ತಪ್ಪು ಮಾಡಿರೋ ಥರ ನನ್ನ ಹೆಂಗೆ ಆಡ್ತಾರೆ ನೋಡಿ. ಇಲ್ಲಿ ಪಾಪ ನನ್ನ ತಮ್ಮ ಬೇರೆ ಯಾಕಕ್ಕ ಬಾವ ಹಿಂಗೆ ಆಡ್ತದಲ್ಲ ಅಂತ ಪಾಪ ಅವನು ಬೇಜಾರು ಮಾಡ್ಕೊತಾನೆ. ಇವ್ರಿಗೆ ಬುದ್ಧಿ ಇಲ್ವತ್ತೆ, ಒಂದು ಫೋನ್ ಮಾಡಿ ಚೆನ್ನಾಗಿದ್ದೀಯ ಅಂತ ಒಂದು ಮಾತು ಕೇಳಕ್ಕಿಲ್ವಲ್ಲ. ಈಗ ನಾನು ಬಂದಿರೋದೇ ತಪ್ಪ, ಇವರು ಕಷ್ಟ ಸುಖ ಅರ್ಥ ಮಾಡ್ಕೊಳಕ್ಕಿವಲ್ಲ ಇವರು. ಅಲ್ಲಿ ಪಾಪ ಸೋಮೆ ಬರ್ದಂಗೆ ಆಯ್ತದೆ ಬಾಣ್ತನಕ್ಕೆ ಅಂದ್ಬಿಡ್ತಾರೆ ನಾನು ಬಂದಿದ್ದು. ಎಲ್ಲಾರು ನನ್ನ ತಂಗಿ ಬರ್ಲಿ ಅಂತ ಹಿಂಗೆ ಆಡ್ತಾಳಲ್ಲ ಅಂತ ಎಷ್ಟು ಆಸೆ ಮಾಡಬೇಕು. ಇವ್ರಿಗೆ ಯಾವ್ದ್ರ ಮೇಲೆ ಹಿಂಗೆ ನಿಗಾನೇ ಇಲ್ವಲ್ಲ ಮಗ. ಮೊದಲೇ ಹೇಳವ್ರೆ ಬಿ ಪಿ ಜಾಸ್ತಿ ಆಗದೆ ಅಂತವ, ಏನಾರು ಹೆಚ್ಚು ಕಮ್ಮಿ ಆದ್ರೆ ಕಷ್ಟ, ನೀನು ಸುಮ್ಮನೆ ಇರೋ, ನೀನು ಏನಿಲ್ಲ. ನನ್ನ ಮಗನಿಗೆ ಹೋಯ್ತೀನಿ ಇಳಿಸ್ತೀನಿ ಮರುವದಿಯಾ, ನೀನು ಸುಮ್ಮನೆ ಇರು, ಏನಿಲ್ಲ ಕತೆ, ಹಂಗೇನಿಲ್ಲ ಕಣವ, ಚೆನ್ನಾಗಿ ಅವನೇ ಚೆನ್ನಾಗಿ ಅವನೇ ಕ ಸುಮ್ಕಿರು, ಯಾಕೆ ತಲೆಗೆಡ್ಸ್ಕಂಡು, ನಾ ಚೆನ್ನಾಗಿಲ್ವ ನಿನ್ಕುಟೆ, ಹೋಯ್ತೀನಿ ಸುಮ್ಕಿರೋ, ನನ್ನ ಮಗನಿಗೆ ಇಳಿಸ್ತೀನಿ ಮರುವದಿಯ, ಮೊದ್ಲೋಗಿ ನೋಡ್ಕೊಬಲ್ಲ ಬೆಣ್ಣ ಅಂತೀನಿ. ಅವನ ಬಗ್ಗೆ ಯಾಕೆ ತಲೆಗೆಡ್ಸ್ಕಂಡು, ನಾವು ಚೆನ್ನಾಗಿಲ್ವ ನಿನ್ಕುಟೆ, ಅವನ ಬಗ್ಗೆ ತಲೆಗೆಡ್ಸ್ಕೋಬೇಕು ಅನ್ನೋದೇನಿದ್ದದ ಮಗ, ನೀನು ಸುಮ್ಮನಿರು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ. ಅಯ್ಯೋ ಏನೋ ಕಾಣೆ ಕಣತ್ತೆ ನನ್ಗಂತೂ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗಕ್ಕಿಲ್ಲ. ಆಯ್ತವ್ವ, ಈಗ ಎಷ್ಟೊತ್ತು ಬಂದವಳು? ಇನ್ನೇನೋ ಬರ್ತದೆ. ಅಯ್ಯ, ನೀನು ನಾನು ಹೇಳೋದು ಕೇಳು. ಈಗ ನಿನ್ನ ತಮ್ಮ ಸಣ್ಣ ಸಾಕಾಗಿ ಬರ್ತಾನೆ, ಅವನಿಗೆ ಬೇಜಾರು ಮಾಡಬೇಡ. ನಿನ್ನ ಆದ್ನಿ ನೋಡು, ನಾವು ಇಷ್ಟೆಲ್ಲ ಮಾಡಿದ್ರು ನಮ್ಮ ಅದಕ್ಕೆ ಸಪ್ಕಿರ್ತಾರಲ್ಲ ಅಂತ ಅವಳಿಗೆ ಅನ್ಸ್ಬಾರ್ದು. ನಗ್ ನಗಿತ ಬಂದಿದ್ದಿ ತಾನೆ, ಅವ್ನು ಬರ್ಲಿ ಬಿಡ್ಲಿ, ನಾವೇನೋ ನಿನ್ನ ಬೇಡ ಅಂದಿದ್ದವ. ನಾವು ಹೇಳ್ತೀನಿ, ಅವ್ನು ಹೋಗಿತೀನಿ ಹೋಗ್ಬಿಟ್ಟು. ಹಾಂ, ಕರ ಕಳಿಸೋ ಜವಾಬ್ದಾರಿ ಅಂದು ನಾನು ಕಳಿಸ್ತೀನಿ, ನೀನು ತಲೆಗೆಡ್ಸ್ಕೋಬೇಡ. ಉಣ್ಕೊಂಡು ತಿನ್ಕೊಂಡು ನಗ್ ನಗಿತ ಚೆನ್ನಾಗಿರು ನೀನು, ಆಯ್ತಾ? ಯಾವ್ದ್ರ ಬಗ್ಗೆ ತಲೆಗೆಡ್ಸ್ಕೋಬೇಡ ನೀನು. ಯಾಕೆ ತಲೆಗೆಡ್ಸ್ಕೊಂಡಿ? ಇವ್ರು ಕಷ್ಟ ಸುಖನೇ ಅರ್ಥ ಮಾಡ್ಕೊಳಕ್ಕೆ ಒಲತ್ತೇವ್ರು, ಹಿಂಗತ್ತೇವ್ರು. ನನ್ನ ಮಗ ಹಂಗೆ ಅಲ್ವವ, ಅದಕ್ಕೆಲ್ಲ ಹಿಂಗೆ ಆಡೋದು ಆದದ್ಲ, ಹಿಂಗೆ ಸುಮ್ಮನಿರು. ಆಯ್ತು, ಭಾನುವಾರ ದಿವಸ ಬಸವರಾಜನ ಮರಿ ಕಡಿದ್ರೆ ತಲ್ಕಾಲ್ ಕೊಟ್ಟು ಕಳಿಸ್ತೀನಿ ಮಾವನ ಕೈಲಿ, ಮಾಡ್ಸಿಸ್ಕೊ ಊಟ ಮಾಡು. ಯಾವುದು ಬೇಡ ಹೋಗಿ, ನನಗೆ ಬೇಜಾರಾಯ್ತದೆ. ಬೇಜಾರು ಗೀಜಾರು ಮಾಡ್ಕೋಬೇಡ ನೀನು, ಸುಮ್ಮನೆ ಇರು ನೀನು ಇರು. ಅವನು ಏನಾರು ಬರ್ನಿಲ್ಲ ಅಂದರೆ ಒಂದು ಮೂರು ತಿಂಗಳು ಇದ್ದೋಳ ನೀನು ಕರ್ಕೊಂಡು ಹೋಗ್ತೀನಿ, ಸುಮ್ಕಿರು ನೀನು. ನೀನು ಹಿಂಗೆ ಸಪ್ ಕಿಪ್ಕಿರ್ಬೇಡ ನೀನು. ನಗ್ನಗಿತ ಇರ್ತೀನಿ ಖುಷಿ ಖುಷಿಯಿಂದ ಕಣತೆ ಅಂದರೆ ಇರ್ಸ್ತೀನಿ. ಐದು ತಿಂಗಳಂದ್ರೆ ಒಂಬತ್ತು ತಿಂಗಳ ಗಂಟೆ ಇರು. ಇಲ್ದ ನಿನ್ಗೆ ಇರೋಕ್ಕಾಯ್ಕಿಲ್ಲ ಅಂದ್ರೆ ಮೂರೇ ತಿಂಗಳು ಬಂದ್ಬಿಡುವೆ. ಸುಮ್ಮನೆ ಇರವ ನಿಂದ ಅಮ್ಮಯ್ಯ ಅಂತೀನಿ, ನೀನು ಹಿಂಗೆ ಆಡ್ಬೇಡ ನೀನು. ನಿಜಕ್ಕೂ ನನಗೆ ನೀನು ಹಿಂಗೆಲ್ಲ ಆಡೋ ನನ್ನ ಕೈ ಕಾಲೇ ಬರೋಕಿಲ್ಲ ನನಗೆ. ಮೊದಲೇ ಡಾಕ್ಟ್ರು ಬಿ ಪಿ ಹೆಚ್ಚು ಕಮ್ಮಿ ಆಯ್ತದೆ ಅಂತ ಅಂದವ್ರೆ, ನೀನು ಹಿಂಗೆ ಆಡೋದ್ರ ಆದದ್ಲ. ನೀನು ನಗ್ನಗಿತ ಖುಷಿ ಖುಷಿಯಿಂದ ಇರ್ಬೇಕು ಕಣವ ನಮಗೆ. ಅವ್ರು ಬಂದು ಒಂದು ಫೋನಾರು ಮಾಡಿದ್ರೆ ಸರಿಯಾಗಿರೋದು ನನಗೆ. ಮಾಡಿಸ್ತೀನಿ ಅಂತ ಅಲ್ವಾ, ಹೋದಕ್ಷಣ ನನ್ನ ಮಗನಿಗೆ ಉಗ್ದಿ ಉಪ್ಪು ಹಾಕ್ಬಿಟ್ಟು ಫೋನ್ ಮಾಡಿಸೋ ಜವಾಬ್ದಾರಿ ನಂದು, ಆಯ್ತಾ? ಸರಿ ಕಣತೆ, ಆಯಿತು. ಹ್ಞೂ ಸರಿ ಬುಡಿ, ಆಯಿತು, ತಲೆಗೆಡ್ಸ್ಕೋಬೇಡಿ. ಹ್ಞೂ ಸರಿ ಕಣಪ್ಪ, ಆಯಿತು. ಇನ್ನೇನು? ಹ್ಞೂ ಇನ್ನೇನು ಇಲ್ಲ. ನಡ್ರತೆ ನಡ್ರಿ, ಕಾಪಿನಾರು ಮಾಡ್ಕೊಟ್ಟನು. ಬರಲಿ ಸುಮ್ಕಿರು, ಬರಲಿ ಅವರು. ನಾನು ಇರಕ್ಕಿಲ್ಲವ, ನಾಲ್ಕು ಗಂಟೆ ಗಂಟೆ ಇದ್ಬಿಟ್ಟು ಹೊಂಟೋಯ್ತೀನಿ. ಬೆಳಿಗ್ಗೆ ಹೋಗಿರು ಸುಮ್ಕಿರತೆ, ಬೆಳಿಗ್ಗೆ ಹೋಗಿರಂತೆ. ಅಯ್ಯೋ ಅಲ್ಲಿ ಅವ್ರಿಗೆ ಏನೂ ಇಲ್ಲ, ಬೆಳಿಗ್ಗೆ ಬಾತ್ ಮಾಡ್ಕೊಟ್ಟು ಬಂದಿನ, ಅಡುಗೆ ಸಾರನು ಮಾಡಿಲ್ಲ ಕಣವ. ನಾಗಕ್ಕಂಗೆ ಫೋನ್ ಮಾಡಿದ್ರೆ ಸಾಂಬಾರು ಗಿಂಬಾರು ತಂದು ಕೊಡ್ತದೆ, ಸುಮ್ಕಿರಿ ಹೋಗಿರಂತೆ. ನಾಳೆ ಎದ್ದೋಗಿವ್ರಿ. ಏನಾರು ಮಾಡಕ್ಕಾಯ್ತ ಸುಮ್ಕಿರಿಗ ನೀನು, ಸಾಪ್ಕೋಬೇಡ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.